ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು ಪ್ರಕೃತಿ ಮಾತೆಯ ಮೂರು ಮಕ್ಕಳ ಕಥೆಯನ್ನ ಕೇಳೋಣ. ನಾವೆಷ್ಟೇ ತಪ್ಪು ಮಾಡ್ತಾ ಇದ್ರು, ಪ್ರಕೃತಿಗೆ ನಾವು ಎಷ್ಟೇ ಅಡಚಣೆಗಳನ್ನ ಉಂಟು ಮಾಡ್ತಾ ಇದ್ರು, ಪ್ರಕೃತಿ ಯಾವತ್ತೂ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿಲ್ಲ. ಹೌದು, ಕೇವಲ ಕೆಲವೊಂದು ವಾತಾವರಣಗಳ ವೈಪರೀತ್ಯ ಆಗಿರಬಹುದು, ಆದ್ರೆ ಅವಳ ನಮ್ಮ ಮೇಲೆ ಕೋಪ ಮಾಡ್ಕೊಂಡು ಬಿಸಿಲನ್ನ ಕೊಡೋದಾಗ್ಲಿ, ಗಾಳಿ ಬೆಳಕನ್ನ ಕೊಡೋದಾಗ್ಲಿ ಸ್ಟಾಪ್ ಮಾಡ್ಲಿಲ್ಲ. ಇವತ್ತಿಗೂ ನಾವು ಉಸಿರಾಡ್ತಾ ಇದೀವಿ ಅಂದ್ರೆ ಆ ಪ್ರಕೃತಿ ಮಾತೆಯ ಕೃಪೆ ಅಂತಾನೆ ಹೇಳ್ಬಹುದು. ಇಂಥ ಮಾತೆಗೆ ಮೂರು ಕ್ಯಾಟಗರಿಯ ಮಕ್ಳಿರ್ತಾರಂತೆ. ಮೊದಲನೇ ಅವರು ನಾನು ಅನ್ನುವಂತಹ ಅಹಮ್ಮಿನಿಂದ ಇರುವವರು, ಹಿಂಸಾ ಮಾರ್ಗದಲ್ಲಿ ಇರುವಂತವರು. ಇವರು ಪ್ರಾಣಿಗಳನ್ನ ಮತ್ತೆ ಮನುಷ್ಯರನ್ನ ಎಷ್ಟು ಹಿಂಸಾ ಮಾರ್ಗದಲ್ಲಿ ನೋಡ್ತಾರೆ ಅಂದ್ರೆ ಮಾಂಸಾಹಾರಿಗಳಾಗಿರ್ತಾರೆ, ಮತ್ತೆ ಮನುಷ್ಯರ ಎಮೋಷನ್ಸ್ ಜೊತೆ ಆಟ ಆಡ್ತಾ ಇರ್ತಾರೆ, ಭಾವನೆಗಳಿಗೆ ಬೆಲೆ ಕೊಡೋದಿಲ್ಲ. ನಾನು ಅನ್ನುವಂತಹ ಅಹಮ್ಮು, ಅಧಿಕಾರ ದಾಹ, ಕೋಪ, ದ್ವೇಷ, ಹೊಟ್ಟೆ ಕಿಚ್ಚು ಇವೆಲ್ಲವೂ ಇರುತ್ತೆ. ಇವರನ್ನು ಕೂಡ ಪ್ರಕೃತಿ ಮಾತಾ ಹತ್ರದಿಂದ ನೋಡ್ತಾ ಇರ್ತಾರಂತೆ. ಆದ್ರೆ ಏನನ್ನೂ ಮಾತಾಡಲ್ಲ. ಅವರಿಗೂ ಗಾಳಿ, ಬೆಳಕು, ಊಟ ಎಲ್ಲವನ್ನೂ ಕೊಡ್ತಾಳಂತೆ. ಆದ್ರೆ ಕರ್ಮಾನುಸಾರ ಅವರು ಕರ್ಮಗಳನ್ನ ಕಳಿಯಕ್ಕೆ ಅಂತ ಜನ್ಮವನ್ನ ತಗೊಂಡಾಗ ಆಕೆ ಮುಖ ತಿರುಗಿಸ್ತಾಳಂತೆ. ಯಾಕೆ ಅಂದ್ರೆ ನಾನು ಅನ್ನುವಂತಹ ಅಹಮ್ಮಿಂದ ಎಷ್ಟೋ ತಪ್ಪುಗಳನ್ನ ಮಾಡ್ಕೊಂಡಿದೆ, ಈ ಜನ್ಮವಾದ್ರೂ ಶಿಕ್ಷಣವನ್ನ ತಗೊಳ್ಳಿ, ಸರಿಯಾದ ಮಾರ್ಗದಲ್ಲಿ ಹೋಗ್ಲಿ ಅಂತ ಆ ಮಾತೆ, ಪ್ರಕೃತಿ ಮಾತೆ ಆ ಕ್ಯಾಟಗರಿಯ ಮಕ್ಕಳು ಬಂದಾಗ, ಆ ಸ್ಥಿತಿಯ ಮಕ್ಕಳು ಬಂದಾಗ ಮುಖವನ್ನ ತಿರುಗಿಸ್ತಾರಂತೆ. ಮತ್ತೆ ಎರಡನೇ ಸ್ಥಿತಿಯ ಮಕ್ಕಳು, ಇವರು ಅಹಿಂಸೋ ಪರಮೋ ಧರ್ಮ, ಅಂದ್ರೆ ಪ್ರಾಣಿ ಹಿಂಸೆ ಮಾಡದೇ ಇರೋದು, ಬೇರೆಯವರ ಭಾವನೆಗಳಿಗೆ ಬೆಲೆ ಕೊಡೋದು, ಇನ್ನೊಬ್ಬರಿಗೆ ದ್ವೇಷವನ್ನ ಸಾಧಿಸದೇ ಇರೋದು, ಒಳ್ಳೇದ್ ಮಾರ್ಗದಲ್ಲಿರೋದು, ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು, ನಮ್ಮಿಂದ ಒಬ್ರಿಗೆ ಒಳ್ಳೇದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದಾಗ್ಬಾರ್ದಪ್ಪ ಅನ್ನುವಂತಹ ಮನಸ್ಥಿತಿಯಲ್ಲಿರುವಂತವ್ರು. ಇಂಥವ್ರು ಎದುರಾದಾಗ ಪ್ರಕೃತಿ ಮಾತೆ ಪ್ರೀತಿಯಿಂದ ಅವರನ್ನ ಆಲಂಗಿಸಿಕೊಂಡು ನೂರು ವರ್ಷ ಕಾಲ, ಸಾವಿರಾರು ವರ್ಷಗಳ ಕಾಲ ಸುಖವಾಗಿ ಬಾಳು ಕಂದ ಅಂತ ಆಶೀರ್ವಾದ ಮಾಡ್ತಾರಂತೆ. ಇನ್ನ ಮೂರನೇ ಕ್ಯಾಟಗರಿಯ ಮಕ್ಕಳು, ಇವರು ಸಾಧನಾ ಮಾರ್ಗದಲ್ಲಿದ್ದು, ಧ್ಯಾನ ಮಾರ್ಗದಲ್ಲಿದ್ದು, ಲೋಕ ಕಲ್ಯಾಣಕ್ಕಾಗಿ ಇವರ ಜೀವನವನ್ನೇ ಮುಡುಪಾಗಿರ್ತಾರೆ. ಅಂದ್ರೆ ಇವರು ಒಂದು ಜನ್ಮವನ್ನ ತಗೊಂಡು ಆಧ್ಯಾತ್ಮಿಕ ಸ್ಥಿತಿಲಿ ಬಂದಾದ್ಮೇಲೆ ಎಲ್ಲವೂ ನಶ್ವರ ಅಂತ ತಿಳಿದ ಮೇಲೆ ಲೋಕ ಕಲ್ಯಾಣಕ್ಕಾಗಿ ಮಧ್ಯ ಮಾರ್ಗದಲ್ಲಿದ್ದು ಏನೆಲ್ಲ ಮಾಡಬಹುದೋ ಅವೆಲ್ಲವನ್ನು ಮಾಡ್ತಾ ಇರ್ತಾರೆ. ಇವರು ಎದುರಾದಾಗ ಪ್ರಕೃತಿ ಮಾತೆ ತುಂಬಾ ಪ್ರೀತಿಯಿಂದ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನಿಮ್ಮ ಹೃದಯವು ವಿಸ್ತಾರವಾಗಲಿ, ನೀವು ಮಾಡುವಂತಹ ಲೋಕ ಕಲ್ಯಾಣದ ಕೆಲಸ ಅದ್ಭುತವಾಗಿ ನಡೆಯಲಿ ಅಂತ ಆಶೀರ್ವಾದ ಮಾಡ್ತಾರಂತೆ. ಈ ರೀತಿ ಮೂರು ಕ್ಯಾಟಗರಿಯ ಮಕ್ಕಳನ್ನ ಕೂಡ ಪ್ರಕೃತಿ ಮಾತಾ ಸದಾ ನೋಡ್ತಾ ಇರ್ತಾರಂತೆ. ಇಲ್ಲಿ ಮಾತೆ ಬಂದು ಒಂದು ಮಾತನ್ನ ಹೇಳ್ತಾರೆ, ನೀವು ಈ ಜನ್ಮದಲ್ಲಿ ಹೊಸಬ್ರು, ಈ ದೇಹದಲ್ಲಿ ಹೊಸಬ್ರು, ಈ ಹೆಸರಿನಲ್ಲಿ ಹೊಸಬ್ರು, ಆದ್ರೆ ನಿನ್ನ ಜನ್ಮ ಯಾವಾಗ ಸ್ಟಾರ್ಟ್ ಆಯ್ತೋ ಅಲ್ಲಿಂದ ಇಲ್ಲಿಯವರೆಗೂ, ಪೂರ್ಣಾತ್ಮದವರೆಗೂ, ಅಂದ್ರೆ ಭಗವಂತನಲ್ಲಿ ಲೀನವಾಗುವವರೆಗೂ ನಾನು ನಿನ್ನನ್ನು ನೋಡ್ತಾನೆ ಇರ್ತೀನಿ. ಇಂತಹ ಎಷ್ಟೋ ಸ್ಥಿತಿಯ ಮಕ್ಕಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಈ ಸ್ಥಿತಿಯಲ್ಲಿ ಮೊದಲನೇ ಸ್ಥಿತಿಯವರು ನಾನು ಅನ್ನುವಂತಹ ಅಹಂಕಾರದಲ್ಲಿರುವವರು, ಪ್ರಾಣಿ ಹಿಂಸೆ ಮಾಡುವವರು, ಮನುಷ್ಯರನ್ನ ಮೃಗಗಳ ರೀತಿಯಲ್ಲಿ ವರ್ತಿಸುವವರು, ಅಧಿಕಾರ ದಾಹ ಇರುವವರು. ಇವ್ರು ಬಂದಾಗ ಮಾತೆ, ಇವರ ಕರ್ಮಗಳು ಆಕ್ಟಿವ್ ಆದಾಗ ಮಾತೆ ಸೈಲೆಂಟ್ ಆಗಿ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಕ್ಯಾಟಗರಿ ಅವರು ಬಂದಾಗ ಆ ಮಾತೆ ಪ್ರೀತಿಯಿಂದ ಆಲಂಗಿಸ್ಕೊಳ್ತಾರೆ. ಅಂದ್ರೆ ಇವರು ಅಹಿಂಸೋ ಪರಮೋ ಧರ್ಮ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ತಮ್ಮ ಜೀವನದಲ್ಲಿ ಇರುವಷ್ಟರಲ್ಲೇ ಭಗವನ್ ನಾಮಸ್ಮರಣೆ ಮಾಡ್ತಾ ಧ್ಯಾನ ಮಾಡ್ತಾ ನೆಮ್ಮದಿಯಾಗಿರೋರು. ಮತ್ತೆ ಮೂರನೇ ಸ್ಥಿತಿಯ ಮಕ್ಕಳು, ಇವ್ರಂದ್ರೆ ಮಾತೆಗೆ ತುಂಬಾ ಇಷ್ಟ. ಇವರು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಕೈಯಲ್ಲಾದಷ್ಟು ಸೇವೆಯನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಪ್ರಕೃತಿ ಮಾತೆ ಹತ್ರ ಏನೂ ಇರಲ್ವಾ, ನಾವು ಕೊಟ್ರೇನೆ ಇರುತ್ತಾ ಅಂದ್ರೆ ಹಾಗಲ್ಲ. ತಾಯಿ ಹತ್ರ ಏನೂ ಇರಲ್ವಾ, ತಂದೆ ತಾಯಿ ಹತ್ರ ಏನೂ ಇರಲ್ವಾ, ಪ್ರತಿಯೊಂದು ಇರುತ್ತೆ. ಆದ್ರೆ ನಾವೆಷ್ಟು ಇಂಪ್ರೂವ್ ಆಗ್ತಾ ಇದೀವಿ, ಹೇಗೆ ನಮ್ಮ ಜೀವನವನ್ನ ಹ್ಯಾಂಡಲ್ ಮಾಡ್ತಾ ಇದೀವಿ ಅಂತ ನೋಡಿದಾಗ ಅವ್ರ ಮನಸ್ಸು ಎಷ್ಟು ತೃಪ್ತಿಯಿಂದ ತುಂಬುತ್ತೋ ಅದೇ ತರ ಪ್ರಕೃತಿ ಮಾತೆ ಕೂಡ. ಇಲ್ಲಿ ಮೂರು ಸ್ಥಿತಿಯ ಮಕ್ಕಳಲ್ಲಿ ಸ್ನೇಹಿತರೆ, ನಾವು ಯಾವ ಕ್ಯಾಟಗರಿಲಿ ಇದೀವಿ ಚೆಕ್ ಮಾಡ್ಕೊಳ್ಳೋಣ. Thank you.